Hello friends, welcome back to my channel. Hope ನೀವೆಲ್ಲ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಫಿಲ್ಟರ್ ಕಾಫಿ ಪೌಡರನ್ನು ಉಪಯೋಗಿಸ್ಕೊಂಡು ಮನೆಯಲ್ಲೇ ಸನ್ಟ್ಯಾನ್ನ ಯಾವ ರೀತಿ ನೀಟಾಗಿ ರಿಮೂವ್ ಮಾಡ್ಬೋದು ಎಂಬುದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಒಂದು ರೂಪಾಯಿನೂ ಖರ್ಚು ಮಾಡಬೇಕಾದ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ನಾವು ರೆಗ್ಯುಲರ್ ಆಗಿ ಮನೆಯಲ್ಲೇ ಉಪಯೋಗಿಸುವಂತಹ ಮೂರು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ಸನ್ ಟ್ಯಾನ್ನ ಆರಾಮಾಗಿ ರಿಮೂವ್ ಮಾಡ್ಬೋದು. ಸಮ್ಮರ್ ಆಗಿರೋದ್ರಿಂದ ಒಂದು ಐದರಿಂದ ಹತ್ತು ನಿಮಿಷ ಆಚೆ ಕಡೆ ಓಡಾಡ್ಕೊಂಡು ಬಂದರೆ ಸಾಕು ಫ್ರೆಂಡ್ಸ್, ಸ್ಕಿನ್ ಎಲ್ಲ ತುಂಬಾ ಟ್ಯಾನ್ ಆಗುತ್ತೆ. ಆ ಟ್ಯಾನ್ನ ನಾವು ನ್ಯಾಚುರಲ್ ಆಗಿ ಮನೆಯಲ್ಲೇ ಯಾವ ರೀತಿ ರಿಮೂವ್ ಮಾಡಬೇಕು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ಲೇಟ್ ಮಾಡ್ತೀರಾ, let's get into the video. ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಹನಿ, ರಾ ಮಿಲ್ಕ್ ಮತ್ತು ನಾವು ಇನ್ಸ್ಟೆಂಟ್ ಕಾಫಿ ಪೌಡರ್ ಅಲ್ದಿರ ಫಿಲ್ಟರ್ ಕಾಫಿಯಲ್ಲಿ ಉಪಯೋಗಿಸುವಂತಹ ಕಾಫಿ ಪೌಡರನ್ನು ಉಪಯೋಗಿಸಿದ್ರೆ ರಿಸಲ್ಟ್ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸೊ ನಾನು ಇಲ್ಲಿ ಫಿಲ್ಟರ್ ಕಾಫಿ ಪೌಡರ್ನ ಉಪಯೋಗಿಸ್ತಾ ಇದ್ದೀನಿ. ನಮ್ಮ ಹತ್ರ ಫಿಲ್ಟರ್ ಕಾಫಿ ಪೌಡರ್ ಇಲ್ಲ, ಇನ್ಸ್ಟೆಂಟ್ ಕಾಫಿ ಪೌಡರೇ ಇದೆ ಅನ್ನೋರು ಫಿಲ್ಟರ್ ಕಾಫಿ ಪೌಡರ್ನ ಸ್ಕಿಪ್ ಮಾಡಿ ಇನ್ಸ್ಟೆಂಟ್ ಕಾಫಿ ಪೌಡರ್ ಸಹ ಉಪಯೋಗಿಸ್ಬೋದು. ಒಂದು ಚಿಕ್ಕ ಮಿಕ್ಸಿಂಗ್ ಬೌಲ್ ತೊಗೊಂಡು ಒಂದು ಟೇಬಲ್ ಸ್ಪೂನಷ್ಟು ಕಾಫಿ ಪೌಡರನ್ನು ಸೇರಿಸ್ಕೊಳ್ಳಿ. ನೀವು ಕೈಗೆ ತುಂಬ ಟ್ಯಾನ್ ಆಗಿದೆ, ಫೇಸು ಪ್ಲಸ್ ಕೈಗೆ ಎರಡಕ್ಕೂ ನಾವು ಹಚ್ತೀವಿ ಅನ್ನೋಂಗಿದ್ರೆ ಒಂದು ಸ್ವಲ್ಪ ಕಾಫಿ ಪೌಡರ್ನ ಜಾಸ್ತಿ ಹಾಕ್ಕೊಳ್ಳಿ. ನಂತರ ಒಂದು ಸ್ವಲ್ಪ ರಾ ಮಿಲ್ಕ್ ಮತ್ತು ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಹನಿನ ಸೇರಿಸ್ಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಸಮ್ಮರಲ್ಲಿ ನಾವು ಓಡಾಡುವಾಗ ಕೈಗಳಿಗೆ ಸಹ ತುಂಬಾ ಟ್ಯಾನ್ ಆಗುತ್ತೆ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಂಡ್ಬಿಟ್ಟು ಕೈಗಳಿಗೆ ಸಹ ಹಚ್ಕೋಬೋದು. ಈ ಕಾಫಿ ಪೌಡರ್ ಪ್ಯಾಕ್ನ ನಾವು ವಾರದಲ್ಲಿ ಒಂದು ಎರಡು ಸಲ ಬಳಸೋದ್ರಿಂದ ನಮ್ಮ ಸ್ಕಿನ್ ಪರ್ಮನೆಂಟಾಗಿ ವೈಟ್ ಆಗುತ್ತೆ. ಈಗ ನಾವು ಈ ಪ್ಯಾಕ್ ಹಾಕೋಕ್ಕಿಂತ ಮುಂಚೆ ತಣ್ಣೀರಲ್ಲಿ ನೀಟಾಗಿ ಫೇಸ್ನ ತೊಳ್ಕೊಂಬಿಟ್ಟು ಒರೆಸ್ಕೊಂಬಿಡಿ. ಈಗ ಈ ಪ್ಯಾಕ್ನ ಸ್ವಲ್ಪನೂ ಗ್ಯಾಪ್ ಇಲ್ದಿರ ನೀಟಾಗಿ ಹಚ್ಕೊಂಬಿಡಿ. ಕೆಲವ್ರಿಗೆ ಕತ್ತು ಸುತ್ತ ತುಂಬ ಟ್ಯಾನ್ ಆಗಿರುತ್ತೆ ಫ್ರೆಂಡ್ಸ್, ಯಾಕಂದರೆ ಕೆಲವರು ಆರ್ಟಿಫಿಷಿಯಲ್ ಚೈನ್ಸ್ ಉಪಯೋಗಿಸ್ತಾರೆ. ಇನ್ನು ಕೆಲವರಿಗೆ ನಾವು ತಲೆಗೆ ಎಣ್ಣೆ ಹಚ್ಚೋದ್ರಿಂದ ಆ ಬ್ಲ್ಯಾಕ್ನೆಸ್ ಬರುತ್ತೆ. ಕೆಲವರಿಗೆ ಆಟೋಮೆಟಿಕ್ಕಾಗಿ ಸನ್ನಲ್ಲಿ ಓಡಾಡಿದಾಗ ಟ್ಯಾನ್ ಬರುತ್ತೆ. ಅಂಥವ್ರು ಸಹ ಈ ಕಾಫಿ ಪೌಡರ್ನ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಟ್ಟು ನೆಕ್ ಸುತ್ತ ಹಚ್ಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ತೊಳೆಯೋದ್ರಿಂದ ಪರ್ಮನೆಂಟಾಗಿ ಆ ಟ್ಯಾನ್ನ ರಿಮೂವ್ ಮಾಡ್ಬೋದು. ಒಂದು ತಿಂಗಳ ಕಾಲ ವೀಕಲ್ಲಿ ಎರಡು ಸಲ ನಾವು ಬಳಸಿದ್ರೆ ಸಾಕು, ಕತ್ತು ಸುತ್ತ ಇರುವಂತಹ ಟ್ಯಾನ್ ಸಂಪೂರ್ಣವಾಗಿ ಹೋಗಿ ನಮ್ಮ ಸ್ಕಿನ್ ಯಾವ ರೀತಿ ಹೊಳಪಿರುತ್ತೋ ಅದೇ ರೀತಿ ಕಲರ್ಗೆ ಚೇಂಜ್ ಆಗುತ್ತೆ. ಈ ಕಾಫಿ ಪೌಡರನ್ನು ನಾವು ಸ್ಕಿನ್ಗೆ ಬಳಸೋದ್ರಿಂದ ನಮ್ಮ ಸ್ಕಿನ್ ಮೇಲೆ ಇರುವಂತಹ ಆ್ಯಕ್ನಿ ಮಾರ್ಕ್ಸ್ ಹೋಗುತ್ತೆ. ಹೈಪರ್ ಪಿಗ್ಮೆಂಟೇಷನ್ ಇರೋರು ಇದನ್ನು ವಾರದಲ್ಲಿ ಒಂದು ಎರಡು ಸಲ ಬಳಸೋದ್ರಿಂದ ಪಿಗ್ಮೆಂಟೇಷನ್ ಸಹ ಬರ್ತಾ ಬರ್ತಾ ಕಡಿಮೆ ಆಗುತ್ತೆ. ಈ ರೀತಿ ನೀಟಾಗಿ ಹಚ್ಕೊಂಡಾದಮೇಲೆ ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ನೀವು ರಿಮೂವ್ ಮಾಡ್ಬೋದು ಫ್ರೆಂಡ್ಸ್. ಹತ್ತು ನಿಮಿಷ ನಾವು ವೆಯ್ಟ್ ಮಾಡೋವರೆಗೂ ರಿಮೂವ್ ಮಾಡೋಕ್ಕೆ ಸ್ವಲ್ಪ ರಿಲ್ಯಾಕ್ಸಿಂಗ್ ಆಗಿರಲಿ ಅಂತ ಎರಡು ದೋಸೆಕಾಯಿ ಸ್ಲೈಸನ್ನು ಕಣ್ಮೇಲೆ ಇಟ್ಕೊಂಡ್ಬಿಟ್ಟು ಸ್ವಲ್ಪ ರಸ್ ತಗೊಂಡೆ.
ಈಗ ಹತ್ತು ನಿಮಿಷ ಮುಗೀತು ಫ್ರೆಂಡ್ಸ್. ನಾನು ರಿಮೂವ್ ಮಾಡಿ ತೋರಿಸ್ತೀನಿ ನಿಮಗೆ. ರಿಸಲ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಾನು ಸ್ಟಾರ್ಟಿಂಗಲ್ಲಿ ನನ್ನ ಫೇಸ್ಗೂ ಈ ಫೇಸ್ಗೂ ನೀವೇ ಕಂಪೇರ್ ಮಾಡಿ ನೋಡ್ಬೋದು ಎಷ್ಟು ಚೇಂಜ್ ಇದೆಯೋ. ನಾವು ಪಾರ್ಲರ್ಗೆ ಹೋಗಿ ಬ್ಲೀಚ್ ಮಾಡಿಸಿದಾಗ ನಮ್ಮ ಫೇಸ್ ಇಮ್ಮಿಡಿಯೇಟಾಗಿ ಯಾವ ರೀತಿ ಗ್ಲೋ ಬರುತ್ತೋ ಅದೇ ರೀತಿ ನಮಗೆ ಈ ಫಿಲ್ಟರ್ ಕಾಫಿ ಪೌಡರನ್ನು ಉಪಯೋಗಿಸ್ಕೊಂಡು ಪ್ಯಾಕ್ ಪ್ರಿಪೇರ್ ಮಾಡಿ ಹಾಕಿದಾಗ ಅಷ್ಟೇ ಗ್ಲೋ ಇರುತ್ತೆ. ಸನ್ ಟ್ಯಾನ್ ಕಂಪ್ಲೀಟಾಗಿ ರಿಮೂವ್ ಆಗುತ್ತೆ ಫ್ರೆಂಡ್ಸ್, ಒಂಚೂರು ಇರೋದಿಲ್ಲ. ವಿದಿನ್ ಟೆನ್ ಮಿನಿಟ್ಸಲ್ಲಿ ಇಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತಾ ಅಂತ ನಿಮಗೇನೆ ಆಶ್ಚರ್ಯ ಆಗುತ್ತೆ. ನಾನು ತುಂಬ ಪ್ಯಾಕ್ಸ್ನ ಇನ್ಸ್ಟೆಂಟ್ ಕಾಫಿ ಪೌಡರಲ್ಲಿ ಟ್ರೈ ಮಾಡಿ ನೋಡಿದ್ದೀನಿ, ನನಗೇನು ಅಷ್ಟು ರಿಸಲ್ಟ್ ಚೆನ್ನಾಗಿದೆ ಅನಿಸಿಲ್ಲ. ಅದರಲ್ಲೂ ನನಗೆ ಇನ್ಸ್ಟೆಂಟ್ ಕಾಫಿ ಪೌಡರ್ ನನ್ನ ಫೇಸ್ಗೆ ಹಿಡ್ಸಿಲ್ಲ. ಸೊ ನಾನು ಈ ಸಲ ಫಿಲ್ಟರ್ ಕಾಫಿ ಪೌಡರ್ನ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದೆ ಫ್ರೆಂಡ್ಸ್. ರಿಸಲ್ಟ್ ಅಂತೂ ಸಖತ್ತಾಗಿದೆ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂತು ಅಂತಲೇ ಹೇಳ್ಬೋದು. ನೀವು ನನ್ನ ಫೇಸ್ ಮೊದಲು ನಾನು ವಿಡಿಯೋದ ಸ್ಟಾರ್ಟಿಂಗಲ್ಲಿ ತೋರಿಸಿದಾಗ ಯಾವ ರೀತಿ ಇತ್ತು, ಈಗ ಎಂಡಿಂಗಲ್ಲಿ ಯಾವ ರೀತಿ ಇದೆ ಅಂತ ಕಂಪೇರ್ ಮಾಡಿ ನೋಡಿ. ನಾನು ಇಲ್ಲಿ ಜಾಸ್ತಿ ಅಂದರೆ ಒಂದು ಫಿಫ್ಟೀನ್ ಮಿನಿಟ್ಸ್ ಸ್ಪೆಂಡ್ ಮಾಡಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಒಂದು ಐದು ನಿಮಿಷ ಎಲ್ಲವನ್ನು ತಗೊಂಡು ಇಂಗ್ರೀಡಿಯೆಂಟ್ಸ್ ಮಿಕ್ಸ್ ಮಾಡಿ ಹಚ್ಬಿಟ್ಟು ಒಂದು ಟೆನ್ ಮಿನಿಟ್ಸ್ ಹಾಗೆ ಬಿಟ್ಟು ತೊಳೆದಿದ್ದೀನಿ ಅಷ್ಟೇ. ಅಷ್ಟರಲ್ಲೇ ನೋಡಿ ಎಷ್ಟು ಗ್ಲೋ ಇದೆಯೋ. ನಮಗೆ ಪಾರ್ಲರ್ ಇಲ್ಲ ಸಲೂನ್ಗೆ ಹೋಗಿ ಅಷ್ಟೊತ್ತು ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಿ ದುಡ್ಡು ವೇಸ್ಟ್ ಮಾಡೋ ಬದಲು ಆರಾಮಾಗಿ ಆರೋಗ್ಯಕರವಾಗಿ ನಾವು ಮನೆಯಲ್ಲೇ ಆರಾಮಾಗಿ ಈ ರೀತಿ ಪ್ಯಾಕ್ಸ್ನ ಹಾಕ್ಕೋಬೋದು. ಲಿಪ್ಸ್ಗೆ ಸಹ ನೀಟಾಗಿ ಹಚ್ಚಿ ಲಿಪ್ಸ್ ಸಹ ಕಲರ್ ಚೇಂಜ್ ಆಗುತ್ತೆ, ಪ್ಲಸ್ ಸ್ಮೂತ್ ಆಗುತ್ತೆ. ಇಷ್ಟ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋದಿಂದ ನಿಮಗೆ ಯೂಸ್ ಆಗಿದೆ ಅಂದ್ಕೊತೀನಿ. ಈ ವಿಡಿಯೋದಿಂದ ನಿಮಗೆ ಸ್ವಲ್ಪವಾದರೂ ಯೂಸ್ ಆಗಿದೆ ಅನಿಸ್ತಲ್ಲಿ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಈ ಸನ್ ಟ್ಯಾನ್ ರಿಮೂವಲ್ ಹೋಮ್ ರೆಮಿಡಿನ ನೀವು ಒಂದ್ಸಲ ಈ ಸಮ್ಮರಲ್ಲಿ ತಪ್ಪದೆ ಟ್ರೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋಸ್ನ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ always keep smiling, stay healthy and stay happy. Thank you for watching and have a great day.